Anchor Anushree ಅವರ ಮದುವೆಗೆ ಇನ್ನೂ ಹದಿನೆಂಟು ದಿನಗಳು ಬಾಕಿ ಇರೋದು ಗೊತ್ತೇ ಇದೆ. ಸದ್ದೆ ಮಾಡದೇನೆ ಸೈಲೆಂಟ್ ಆಗಿ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆಲ್ರೆಡಿ ಚೌಟ್ರಿ ಬುಕ್ ಆಗಿದೆ, ಮುಹೂರ್ತ ಫಿಕ್ಸ್ ಆಗಿದೆ, ಮನೆಯಲ್ಲಿ ಅದ್ಧೂರಿಯಾಗಿ ಮದುವೆ ಕಾರ್ಯಕ್ರಮ ನಡೀತಾ ಇದೆ. ಆದರೆ ಅನುಶ್ರೀ ಅವರು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಮದುವೆ ಆಗ್ತಿದ್ದೀನಿ ಅನ್ನೋದನ್ನ ಕೂಡ ಹೇಳಿಕೊಳ್ಳೋಕೆ ಅವರು ಇಷ್ಟಪಡ್ತಾ ಇಲ್ಲ. ಕಾರಣ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇರೋದು, ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರೋದು. ಹದಿನೆಂಟನೇ ದಿನದಲ್ಲಿ ರೋಷನ್ ಅವರನ್ನ ಮದುವೆ ಆಗ್ತಿರುವಂತಹ ಅನುಶ್ರೀ ಅವರ ಮದುವೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಗಾಸಿಪ್ಗಳು ಹರಿದಾಡಿದ್ದು ಸುಳ್ಳಲ್ಲ. ಆ ಗಾಸಿಪ್ಗಳಿಂದ ಅನುಶ್ರೀ ಅವರಿಗೆ ನೋವಾಗಿದ್ದು ಸುಳ್ಳಲ್ಲ. ಇದೆಲ್ಲದರ ನಡುವೆ ಮದುವೆಯ ತಯಾರಿ ಜೋರಾಗಿ ನಡೆದಿರುವುದು ಕೂಡ ಸುಳ್ಳಲ್ಲ. ಹಾಗಿದ್ರೆ ಅನುಶ್ರೀ ಅವರ ಮದುವೆ ಮಂಗಳೂರಲ್ಲ ಅಥವಾ ಬೆಂಗಳೂರಲ್ಲ. ಕಾರ್ಯಕ್ರಮದಲ್ಲಿ ಏನೇನು ವಿಶೇಷತೆ ಇರುತ್ತೆ, ಯಾರ್ಯಾರೆಲ್ಲ ಆಗಮಿಸುತ್ತಾರೆ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹೌದು, ಆಂಕರ್ ಅನುಶ್ರೀ ಅವರ ಮದುವೆಯಂತೆ ಅನ್ನುವಂತಹ ಒಂದೇ ಒಂದು ಸುದ್ದಿ ಸಾಕಷ್ಟು ಭಾರಿ ವೈರಲ್ ಆಗಿದೆ. ಯಾರ್ಯಾರ ಜೊತೆಗೆ ಅವರನ್ನು ಮದುವೆ ಮಾಡಿ ಮುಗಿಸಿಯೋ ಆಗಿದೆ. ಆದರೆ ಈಗ ವೈರಲ್ ಆಗ್ತಿರುವ ಸುದ್ದಿಯಂತೂ ಸತ್ಯ, ಸಾವಿರಕ್ಕೆ ಸಾವಿರ ಪರ್ಸೆಂಟ್ ಸತ್ಯ. ಇದೇ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅದ್ಧೂರಿಯಾಗಿ ಆಂಕರ್ ಅನುಶ್ರೀ ಅವರು ಮದುವೆ ಆಗ್ತಾ ಇದ್ದಾರೆ. ಇದು ಪ್ರೀತಿಸಿ ಮದುವೆ ಆಗ್ತಿರೋದು, ಅದರ ಜೊತೆಗೆ ಅರೇಂಜ್ಡ್ ಮ್ಯಾರೇಜ್ ಕೂಡ ಹೌದು. ಅನುಶ್ರೀ ಅವರ ಏಳಿಗೆಯನ್ನ, ಅನುಶ್ರೀ ಅವರ ಮಾತು ಪ್ರತಿಯೊಂದನ್ನ ಕೂಡ ಹತ್ತಿರದಿಂದ ನೋಡಿದಂತ ಹುಡುಗನೇ ಅನುಶ್ರೀ ಅವರ ಮದುವೆ ಆಗ್ತಾ ಇದ್ದಾರೆ. ಅನುಶ್ರೀ ಅವರು ಈ ಹಿಂದೆನೆ ಹೇಳಿಕೊಂಡ ಹಾಗೆ ಮದುವೆ ಆಗಬೇಕು, ಅದಕ್ಕೊಂದು ರೈಟ್ ಟೈಮ್ ಬರಬೇಕು ಅನ್ನೋದನ್ನ ಹೇಳಿಕೊಳ್ತಾ ಇದ್ರು. ತಾನು ತನ್ನನ್ನು ಅರ್ಥ ಮಾಡಿಕೊಂಡವರು ಯಾರು, ಅದೆಲ್ಲವನ್ನ ಅರ್ಥ ಮಾಡಿಕೊಂಡಂತಹ ವ್ಯಕ್ತಿ ನನಗೆ ಸಿಕ್ಕಿದ್ದಾನೆ ಅಂತ ಫೀಲ್ ಆದ್ರೆ ಖಂಡಿತವಾಗಿ ಮದುವೆ ಆಗ್ತೀನಿ ಅಂತ ಅನುಶ್ರೀ ಅವರು ಹೇಳಿದ್ರು. ಅದೇ ರೀತಿಯಾಗಿ ಪುನೀತ್ ರಾಜ್ಕುಮಾರ್ ಅವರ ಫ್ಯಾಮಿಲಿಗೆ ಹತ್ತಿರವಾಗಿರುವ ಯುವ ಅವರ ಸ್ನೇಹಿತನಾಗಿರುವ ರೋಷನ್ ಅವರನ್ನೇ ಅನುಶ್ರೀ ಅವರು ಪ್ರೀತಿಸುತ್ತಿದ್ದಾರೆ. ಈ ಪ್ರೀತಿಗೆ ಒಂದೇ ಒಂದು ಕಾರಣ ಅಪ್ಪು ಅವರ ಅಭಿಮಾನಿ ರೋಷನ್ ಕೂಡ ಹೌದು. ಇವರಿಬ್ಬರು ಅಪ್ಪು ಅವರ ಡೈ ಹಾರ್ಡ್ ಫ್ಯಾನ್ ಆಗಿದ್ರು. ಆ ಕಾರಣಕ್ಕಾಗಿ ಒಬ್ಬರಿಗೊಬ್ಬರು ಪರಿಚಯ ಆಯಿತು. ಅದಾದ ನಂತರ ಸ್ನೇಹ ಬೆಳೆಯಿತು. ಅದಾದ ನಂತರ ಅನುಶ್ರೀ ಅವರ ಕಷ್ಟ ಸುಖ, ಆಕೆ ಜೀವನದಲ್ಲಿ ಆದ ಅಪ್ಸ್ ಅಂಡ್ ಡೌನ್ಸ್ ಎಲ್ಲವನ್ನ ನೋಡಿದಂತ ರೋಷನ್ ಅವರು ಆತ್ಮೀಯ ಸ್ನೇಹಿತರಾದ್ರು. ಹೀಗಿರಬೇಕಾದ್ರೆ ಅನುಶ್ರೀ ಅವರು ರೋಷನ್ ಅವರ ಮನೆಗೆ ಹೋಗೋದು, ರೋಷನ್ ಅವರು ಅನುಶ್ರೀ ಅವರ ಮನೆಗೆ ಬರೋದು, ಇಬ್ಬರ ಫ್ಯಾಮಿಲಿಗೂ ಕೂಡ ಸ್ನೇಹಿತರಾಗೋದು, ವಿವಿಧ ಕಾರ್ಯಕ್ರಮಗಳಲ್ಲಿ ಒಟ್ಟಿಗೆ ಕಾಣಿಸಿಕೊಳ್ಳುವಂಥದ್ದು, ಆಪ್ತರಾಗೋದು, ಇದೆಲ್ಲವೂ ಆಗಿದೆ. ಅದಾದ ನಂತರ ಯಾಕೆ ಮದುವೆ ಆಗಬಾರದು, ವೈವಾಹಿಕ ಜೀವನವನ್ನ ಯಾಕೆ ನಾವು ನಡೆಸಬಾರದು ಅಂತ ಪ್ಲಾನ್ ಮಾಡಿಕೊಂಡು ಇದೀಗ ಮದುವೆ ಫಿಕ್ಸ್ ಆಗಿದೆ. ಆರು ತಿಂಗಳು ಹಿಂದೆನೇ ಮದುವೆ ಫಿಕ್ಸ್ ಆಗಿತ್ತು. ಅದ್ದೂರಿಯಾಗಿ ನಿಶ್ಚಿತಾರ್ಥ ಮಾಡಿಕೊಳ್ತಾರೆ ಅನ್ನುವಂಥ ಸುದ್ದಿ ಕೂಡ ಇತ್ತು. ಆದರೆ ಅದು ಯಾಕೋ ಗೊತ್ತಿಲ್ಲ, ಅನುಶ್ರೀ ಅವರಿಗೆ ಯಾವಾಗ ಮದುವೆ ಅನ್ನೋ ಸುದ್ದಿ ವೈರಲ್ ಆಯಿತು, ಒಂದಷ್ಟು ಟ್ರೋಲ್ಗಳು ಶುರು ಆಗ್ಬಿಡ್ತು, ಒಂದಷ್ಟು ನೆಗೆಟಿವ್ ಸುದ್ದಿಗಳು ಓಡಾಡೋದಕ್ಕೆ ಶುರುವಾಯಿತು. ಇದೆಲ್ಲದರಿಂದ ಬೇಸರವಾದಂತಹ ಅನುಶ್ರೀ ಯಾವತ್ತೂ ಎಲ್ಲಿಯೂ ಕೂಡ ಮದುವೆ ಬಗ್ಗೆ ಒಂದು ಚಿಕ್ಕ ಸುಳಿವು ಕೊಡಬಾರದು, ತನ್ನ ಪಾಡಿಗೆ ತಾನು ಮದುವೆ ಆಗಬೇಕು ಅಂತ ನಿಶ್ಚಯಿಸಿಬಿಟ್ರು.
ರೋಷನ್ ಅವರು ಹಿಂದೂ ಅಲ್ವಂತೆ, ಮುಸ್ಲಿಂ ಅಂತೆ, ಕ್ರಿಶ್ಚಿಯನ್ ಅಂತೆ, ಹಾಗಂತೆ ಹೀಗಂತೆ, ಚೆನ್ನಾಗಿಲ್ವಂತೆ, ನೋಡೋಕೆ ಚೆನ್ನಾಗಿಲ್ವಂತೆ, ದುಡ್ಡಿದೆ ಅಂತೆ, ಅದಕ್ಕೆ ಅಂತೆ ಕಂತೆ. ಈ ಅಂತೆ ಕಂತೆಗಳ ನಡುವೆ ಅನುಶ್ರೀ ಅವರ ಮನಸ್ಸಿಗೆ ನೋವುಂಟು ನೋವಾಗಿದ್ದಂತೂ ಅಪಾರ. ಒಂದು ಹುಡುಗಿ ಮದುವೆ ಆಗ್ತಾ ಇದ್ದಾಳೆ ಅಂದರೆ ಅದರ ಬಗ್ಗೆ ಚರ್ಚೆಗಳಿರುತ್ತೆ. ಅದರಲ್ಲೂ ಅನುಶ್ರೀ ಅವರು ಮದುವೆ ಆಗ್ತಾ ಇದ್ದಾರೆ ಅಂದರೆ ಸಹಜವಾಗಿ ಎಲ್ಲರಿಗೂ ಕುತೂಹಲ ಇದ್ದೇ ಇರುತ್ತೆ. ಹೇಗೆ ಮದುವೆ ಆಗಬಹುದು, ಯಾವ ತರಹದ ಹುಡುಗನ ಮದುವೆ ಆಗಬಹುದು, ಎಲ್ಲಿ ಮದುವೆ ಆಗಬಹುದು ಅಂತ. ಮೂಲತಃ ಮಂಗಳೂರಿನವರು ಆಗಿರುವಂಥ ಅನುಶ್ರೀ ಅವರು ಜೀವನ ಕಟ್ಟಿಕೊಂಡಿದ್ದು ಸ್ವಂತ ಮನೆ ಅಂತ ಇರೋದು ಈಗ ಬೆಂಗಳೂರಿನಲ್ಲಿ. ಅನುಶ್ರೀ ಅವರಿಗೆ ಮಂಗಳೂರಿನಲ್ಲಿ ಯಾವುದೇ ಸ್ವಂತ ಮನೆ ಅನ್ನೋದು ಇಲ್ಲ. ಹೀಗಿರಬೇಕಾದ್ರೆ ಅನುಶ್ರೀ ಅವರು ಅಪಾರವಾದಂತಹ ಅಭಿಮಾನಿಗಳನ್ನ, ಅದರ ಜೊತೆಗೆ ಸ್ನೇಹಿತರನ್ನ ಹೊಂದಿದ್ದಾರೆ. ಮಂಗಳೂರು ಭಾಗದ ಸ್ನೇಹಿತರಿದ್ರು, ಬೆಂಗಳೂರು ಭಾಗದಲ್ಲಿಗೆ ಸಾಕಷ್ಟು ಮಂದಿ ಸ್ನೇಹಿತರಿದ್ದು ಮತ್ತು ರೋಷನ್ ಅವರು ಕೊಡಗು ಮೂಲದವರು. ಹಾಗಾಗಿ ಇವರ ಮದುವೆ ಯಾರಿಗೂ ತೊಂದರೆ ಆಗದಂತೆ ಎಲ್ಲರೂ ಮದುವೆಗೆ ಆಗಮಿಸುವಂತೆ ಸಮೀಪದಲ್ಲೇ ಇರುವುದು ಸೂಕ್ತ ಅಂತ ಬೆಂಗಳೂರಿನಲ್ಲೇ ಅದ್ಧೂರಿಯಾಗಿ ಮದುವೆ ಆಗ್ತಾ ಇದ್ದಾರೆ. ಪ್ಯಾಲೇಸ್ ಗ್ರೌಂಡ್ನಲ್ಲಿ ಇವರಿಬ್ಬರ ಮದುವೆ ನೆರವೇರಲಿದೆ. ಎಂಗೇಜ್ಮೆಂಟ್ ಮತ್ತು ಮದುವೆ ಮತ್ತು ರಿಸೆಪ್ಷನ್ ಎಲ್ಲವೂ ಕೂಡ ಬೆಂಗಳೂರಿನಲ್ಲಿ ನಡೆಯಲಿದೆ. ಒಂದೇ ಒಂದು ಕಾರ್ಯಕ್ರಮ ಮಾತ್ರ ಕೊಡಗಿನಲ್ಲಿ, ಅದು ರೋಷನ್ ಅವರ ಮನೆಯಲ್ಲಿ ನಡೆಯದೆ ಅನ್ ನಡೆಯಲಿದೆ ಅನ್ನೋದರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಆಗಸ್ಟ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಹಾಗೆಯೇ ಇಪ್ಪತ್ತೇಳರಂದು ಆರತಕ್ಷತೆ, ಹೀಗೆ ಮೂರರಿಂದ ನಾಲ್ಕು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಮದುವೆ ನಡೆಯಲಿದೆ. ಈಗಾಗಲೇ ಮದುವೆ ಮನೆಗೆ ಸಂಬಂಧಪಟ್ಟಂತೆ ತಯಾರಿಗಳು ನಡೆದು ಹೋಗ್ಬಿಟ್ಟಿವೆ. ಅನುಶ್ರೀ ಅವರ ನಿವಾಸದಲ್ಲಿಗೆ ಮೆಹಂದಿ ಶಾಸ್ತ್ರ, ಸಂಗೀತ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದ್ದು, ಅಪಾರ ಸ್ನೇಹಿತರು, ರಿಯಾಲಿಟಿ ಶೋನಲ್ಲಿ ಬಂದಂತಹ ಸ್ಪರ್ಧಿಗಳು ಹಾಗೆ ಅವರಿಗೆ ಕನ್ನಡ ಚಿತ್ರರಂಗದಲ್ಲಿ ಪರಿಚಯವಿರುವಂತಹ ಅನೇಕರಿದ್ದಾರೆ. ಊರಿನ ಸಂಬಂಧಿಕರು ಎಲ್ಲರನ್ನೂ ಕರೆದು ಅದ್ದೂರಿಯಾಗಿ ಮದುವೆ ಆಗ್ತಾ ಇದ್ದಾರೆ. ಮೂಲಗಳ ಪ್ರಕಾರ ಅನುಶ್ರೀ ಮತ್ತು ಅನುಶ್ರೀ ತಮ್ಮನ ಇಬ್ಬರ ಮದುವೆಯೂ ಕೂಡ ಒಟ್ಟಿಗೆ ನೆರವೇರಲಿದೆ ಅನ್ನೋದನ್ನ ಹೇಳಲಾಗುತ್ತೆ. ಯಾಕಂದ್ರೆ ಈಗಾಗಲೇ ಅನುಶ್ರೀ ಅವರಿಗೆ ಮೂವತ್ತೆಂಟು ವರ್ಷವಾಗಿದೆ. ಈಗ ಅನುಶ್ರೀ ಅವರು ಮದುವೆಯಾಗಿ ಸ್ವಲ್ಪ ವರ್ಷಗಳ ಕಾಲ ಬಿಟ್ಟು ತಮ್ಮನ ಮದುವೆ ಆಗೋದಕ್ಕಿಂತ ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ಮದುವೆ ಆಗಬೇಕು ಅನ್ನೋದು ಅನುಶ್ರೀ ಅವರ ಡ್ರೀಮ್ ಕೂಡ ಆಗಿತ್ತಂತೆ. ತಮ್ಮನ ಇಡೀ ಜೀವನವನ್ನ ಸೆಟಲ್ ಮಾಡೋದಕ್ಕೆ ಅಂತ ಪಣ ತೊಟ್ಟಿದ್ದ ಅಕ್ಕ ಅಂತಂದ್ರೆ ಅದು ಅನುಶ್ರೀ ಅವರು. ತಮ್ಮನಿಗೆ ಅಂಗಡಿ ಹಾಕಿಕೊಟ್ಟು, ಮನೆ ಮಾಡಿಕೊಟ್ಟು, ತಮ್ಮನನ್ನು ಚೆನ್ನಾಗಿ ನೋಡಿಕೊಂಡು ಇದೀಗ ತನ್ನ ಪಾಡಿಗೆ ತಾನು ಮದುವೆ ಆಗೋ ಬದಲು ತಮ್ಮನ ಮದುವೆಗೂ ಕೂಡ ಜೊತೆ ಜೊತೆಗೆ ಮಾಡೋದ್ರಿಂದ ನನ್ನ ಎಲ್ಲ ಜವಾಬ್ದಾರಿ ಕೂಡ ಕಳೆಯುತ್ತೆ, ಆಗ ನಾನು ನೆಮ್ಮದಿಯಿಂದ ಇರಬಹುದು ಅಂತ ಹೇಳಿದ್ದಾರಂತೆ. ಬಟ್ ಇದಕ್ಕೆ ಅನುಶ್ರೀ ಅವರ ತಮ್ಮ ಒಪ್ಪಿಲ್ಲ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇಷ್ಟು ವರ್ಷ ನೀನು ನನ್ನ ಜವಾಬ್ದಾರಿಯನ್ನ ಹೊತ್ತಿದೀಯ, ಮದುವೆ ಮನೆಯನ್ನ ಅಥವಾ ಮದುವೆಯನ್ನ ನಾನು ಜವಾಬ್ದಾರಿ ಹೊತ್ತು ನಿಭಾಯಿಸಬೇಕು ಅಂತ ಹೇಳಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಹಾಗಾಗಿ ಅನುಶ್ರೀ ಅವರ ಮದುವೆ ಬಲು ಜೋರಾಗಿ ನಡೆಯಲಿದೆ. ಇದಕ್ಕೆ ಇಪ್ಪತ್ತೆಂಟಕ್ಕೆ ಮುಂಬರುವಂತಹ ಇಪ್ಪತ್ತೆಂಟಕ್ಕೆ ಹದಿನೆಂಟು ದಿನಗಳ ಕಾಲ ಬಾಕಿ ಇರೋದು. ಅನುಶ್ರೀ ಅವರು ಆಲ್ರೆಡಿ ಇನ್ವಿಟೇಷನ್ ಹಂಚುವಂತ ಕೆಲಸವನ್ನ ಕೂಡ ಶುರು ಮಾಡಿಕೊಂಡಿದ್ದಾರೆ. ಗಣ್ಯಾತಿ ಗಣ್ಯರಿಗೆ ಇನ್ವಿಟೇಷನ್ ಕೊಡುವಂತ ಕೆಲಸವನ್ನ ಕೂಡ ಅನುಶ್ರೀ ಅವರು ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ.